ಯಾಕೆ ಜಯಮ್ಮ ಬಂದಾಗಿಂದ ನೋಡ್ತಾವನೆ ಆ ಕಡೆ ತಿರ್ಕೊಂಬಿಟ್ಟಿ, ಈ ಕಡೆ ತಿರುಗಿ ನನ್ನ ನೋಡಿ ಮಾತಾಡಿ, ನನ್ ಮ್ಯಾಗ್ ಮನ್ಸಿಗೆ ಏನ ನಿನ್ಗ?
ಎದಕಯ್ಯ ಎದಕಯ್ಯ ಎಳ್ಕೊಂಬಂದಿ ನನ್ನ? ನೋಡ್ದವ್ರು ಏನ್ ಅನ್ಕಂತ್ರ, ಲಕ್ಷ್ಮಿ ಅಲ್ಲ ಅಲ್ಲ ನಿಂತಿದ್ರು, ಚೂರಿ ಹಿಡ್ದು ಎಳ್ಕೊಂಬರುವಂತದ್ ಏನಿತ್ತು? ನೀನು ಬಳ್ಳು ಒಳ್ಳೆಯವನಲ್ಲ. ಶೇಂಗಾ ಕೊಟ್ಟಿನಿ ಅನ್ಬಿಟ್ಟು ಈಟ್ ಮಟ್ಟು ಮಾಡ್ತೀಯ ಅಂತ ನಾನ್ ಅನ್ಕೊಂಡ ಇದ್ದಿಲ್ಲ. ನಾನ್ ಮಾತ್ರ ನಿನ್ನ ಸುಮ್ನೆ ಬಿಡೋದಿಲ್ಲ ಕಣಯ್ಯ, ಸುಮ್ನೆ ಬಿಡಕಿಲ್ಲ.
ನಿಂಗ ಇನ್ನೊಂದ್ ವಿಚಾರ ಗೊತ್ತೇನಾ? ಇವಾಗ ನೀನ್ ಇಲ್ಲಿ ಕರ್ಕೊಂಬಂದ್ರಲ್ಲ ಕಾರಾಗ, ಯಾರ ಅನ್ಕಂಡು ಇರಕ್ ಹೋಗ್ತೀನಿ. ಏನ್ ಮಚ್ಚಿ, ಬಾರೋ ಒಳಕ, ನಿನ್ ಡವ್ ಕರಿತವಳೆ, ಬಾರೋ ಬಾರೋ. ಏನೇ ಡಾರ್ಲಿಂಗ್, ನಾನು ನೆನ್ಪಿಲ್ವೇನೆ? ಈ ಕಡೆ ತಿರಿಕಳೆ, ಸಿಕ್ ಸಿಕ್ ಹೊರ್ದ ಜೊತೆ ಎಲ್ಲ ಹೋದ್ರೆ ನಿನ್ನ ಸೂಳೆ ಅಂದ್ರೆ ಗಿತ್ತಿ ಅಂತಾರೆ ಕಣೆ. ತಿರಿಕಳೆ ಈ ಕಡೆ, ನಾನು ಇಲ್ಲಿದ್ದೀನಿ ನೋಡೆ ನೋಡೆ, ಈ ಕಡೆ ಒಂದ್ ಕಿತ ತಿರುಗಿ.
ಚಿಚ್ಚು ಚಿನ್ನು, ನೀನಾ? ನೀನೇನು ಇಲ್ಲಿ?
ನೀನ್ ಚಿನ್ನುನೇ ಕಣೆ, ಚಿನ್ನು ಚಿನ್ನು ಅನ್ಕೊಂಡು ರೊಕ್ಕ ಎಲ್ಲ ಕಿತ್ಕೊಂಡ್ಬಿಟ್ಟು ನೀನು ನನ್ಗ ಸರಿಯಾಗಿ ಯಾಮರ್ಸ್ಬಿಟ್ಟೆ ಅಲ್ಲ. ಅದಕ್ಕೆ ನೀನ್ ಸಿಕ್ಕ ಸಿಕ್ತೀಯ ಅಂತ ಹೇಳಿ ನಾನು ಹುಡುಕೊಂಡ್ ಬಂದಿರೋದು. ಅದಕ್ಕೆ ರಾಜ್ಕುಮಾರ್ ಅಪ್ಪಂಗ ಹಂಗ ಹಿಂಗ ಅವ್ರ ಹತ್ರನೇ ಶೇಂಗಾ ಕತ್ಸು ಬಿಡು ಅಂತ ಹೇಳಿ ನಿನ್ಗೆ ಇಲ್ಲರದೆಲ್ಲ ತಲೆಗೆ ತುಂಬಿಸಿ ನಿನ್ನ ಇಲ್ಲಿಗ್ ಬರಾಗ್ ಮಾಡಿದ್ದೇ ನಾನು.
ಅಯ್ಯೋ, ನಾನೇ ನಿನ್ನ ಇಷ್ಟಪಡು ಬಿಡು ಅಂತ ಹೇಳಿಲ್ಲ. ನಾನ್ ನಿನ್ ಜೊತೆಗೆ ಫ್ರೆಂಡ್ ಆಗಿದ್ದೆ. ಅದನ್ನ ನೀನು ಅಡ್ವಾಂಟೇಜ್ ತಗೊಂಡು ನನ್ ಮ್ಯಾಗ ಈ ತರ ಮಾಡ್ಬೇಡ ಕಣೋ. ನೋಡ್ದವ್ರು ಹೆಂಗಸ್ರು ಹೆಂಗ್ ಮಾತಾಡ್ತಾರೆ ಹೇಳು. ಬಿಡು, ಈ ತರ ಮಾತಾಡ್ಬೇಡ ಕಣೋ. ಅಯ್ಯೋ, ಏನಪ್ಪ ಮಾಡ್ಲಿ ಇಲ್ಲಿಂದ ಹೋಗಕ್ಕೆ? ಇವನ್ ಬೇರೆ ಈ ತರ ಮಾತಾಡ್ತಿದ್ದಾನೆ.
ಆ ದೇವರೇ ಬಂದ್ರು ನಿನ್ನ ಸಿಗಕ್ ಬಿಡಕ್ಕಿಲ್ಲ ಕಣೆ, ಯಾವ್ದೇ ಕಾರಣಕ್ಕೂ ನೀನ್ ಯಾರ ಕೈಗೂ ತಗೊಳಕ್ಕಿಲ್ಲ. ಅದಕ್ಕೆ ಈ ತರ ಮನೆ ಹುಡುಕಿ ನಾನು ಸೆಟಪ್ ಮಾಡಿರೋದೇನು ಕೇಳು. ನಿನ್ ಕೊಬ್ಬೆಲ್ಲ ಇಳಿಸಿ ನಿನ್ನ ಇವತ್ತು ಹಿಂಡಿ ನಿಪ್ಪೆಕಾಯಿ ಮಾಡ್ಬಿಡದೆ. ನಿನ್ನನ್ನು ಮಾತ್ರ ಸುಮ್ನೆ ಬಿಡಕ್ಕಿಲ್ಲ. ಏನ್ ಹೇಳು, ನಿನ್ನನ್ನು ಮಾತ್ರ ಸುಮ್ನೆ ಬಿಡಲ್ಲ ಬಿಡಲ್ಲ ಬಿಡಲ್ಲ.
ನೋಡ್ರಿ, ಜೋರಾಗಿ ಕಿರ್ಚ್ಬಿಡ್ತೀನಿ, ಜೋರಾಗಿ ಕಿರ್ಚ್ಬಿಡ್ತೀನಿ. ಆಮ್ಯಾಗ ಅಕ್ಕಪಕ್ಕದವರೆಲ್ಲ ಓಡ್ ಬರ್ಬೇಕು. ಇದು ಮನೆ ಐತಿ ಅಂದ್ರ ಅಕ್ಕಪಕ್ಕ ಮನೆ ಇದ್ದೇ ಇರ್ತಾವ. ಜೋರಾಗಿ ಹೋಗ್ತೀನಿ ನೋಡ್ರಿ, ಕಿರ್ಚಾಬಿಡ್ತೀನಿ ನಾನು. ಕಿರ್ಚಿನಿ ಅಂದ್ರೆ ಅಕ್ಕಪಕ್ಕದವ್ರು ಬಂದು ಹೊಡಿತಾರ ನಿಮ್ಗ. ಬಿಡ್ರು ಬಿಡ್ರು, ಈ ತರ ಮಾತಾಡ್ಬಿಡ್ರಿ ಕಣ್ರು. ನಿಮ್ಗೂ ಹೆಣ್ಣೆಣ್ ಮಕ್ಳಿದ್ದಾರ, ಹೆಂಡತಿ ಮಕ್ಳೆಲ್ಲ ಇದಾರೆ. ಈ ತರ ಮಾತಾಡ್ಬೇಡಿ ಕಣ್ರು, ಮನೆ ಅಲ್ರ, ಮಾತಾಡ್ಬೇಡಿ.
ಕಿರ್ಚ್ಕೋ, ಇವ್ರಿಬ್ರು ಸೇರಿ ಏನೋ ಮಾಡ್ತಾರ ನನ್ಗ ಅನ್ಬಿಟ್ಟು ಜೋರ ಕಿರ್ಚ್ಕ. ಇಲ್ಲಿ ಅಕ್ಕಪಕ್ಕ ಯಾವ್ದು ಮನೆ ಇಲ್ಲ ಅಂತ ಹೇಳಿ ಆ ಗದ್ದೆ ಬಗ್ಲಾಗ ಒಂದ ಮನೆ ಇರೋದಕ್ಕೆ ತಕೊಂಬಂದ್ರು ನಿನ್ ಯಾಕೆ ಹೇಳು, ಯಾಕೆ ಹೇಳು? ನೀನ್ ನನ್ನೋಳಾಗ್ಬೇಕಷ್ಟೇ. ನಮ್ಮಿಬ್ರು ಕೈಯಾಗಿ ಇವತ್ತು ಇಪ್ಪೆಕಾಯಿ ಇಪ್ಪೆಕಾಯಿ ನೀನ್ ಇವತ್ತು ನಿನ್ನನ್ನು ಮಾತ್ರ ಸುಮ್ನೆ ಬಿಡಕ್ಕಿಲ್ಲ. ಕೊಬ್ಬಿದ ಹೆಣ್ಣು ಕಣೆ, ಕೊಬ್ಬಿದ್ದು ಆಂಟಿ ಆಂಟಿ ಹೆಣ್ಣಲ್ಲ ನೀನು.
ಹ್ಞೂ, ನಾನ್ ಆಂಟಿ, ಆದ್ರೆ ನೀನೇನ್ ಈಗ ಜೋಕುಮಾರ್ ತೊಳೆಯವರನ್ನು ಮುದ್ವಾಣಿದ್ದಂಗಿದ್ಯಾ? ಅಯ್ಯೋ ನೋಡಪ್ಪ, ಏಟ್ ಚಲೋ ಹೊತ್ತಾಗಿದ್ಯಾ. ನಿನ್ ಮುಸುಡಿಗೆ ಅಷ್ಟಾಕ ನೀನು ನನಗಿಂತ ವಯಸ್ಸಾಗಿರೋನು, ಮುಚ್ಕೊಂಡ್ ಕುತ್ಕ. ಹೋಯ್, ಇಬ್ರು ನನ್ ಸಿಂತಕ್ ಬರ್ಬೇಡ್ರಿ ನೋಡ್ರಿ, ಸಾಯ್ಸಾಬಿಡ್ತೀನಿ ನಾನು.
ನೋಡ್ ಮಚ್ಚಿ, ನನ್ನ ಸಹಿಸ್ತಾಳಂತೆ ಚಿನ್ನು ಚಿನ್ನು ಇವನು ಯಾವ್ದಕ್ಕೂ ಅಂಜಿಲ್ಲ, ಇವಳು ಸಾಯಿಸ್ಬಿಡ್ತಾಳೆ ಅಂತ ತಿನ್ಸ್ಬಿಡ್ತೀನಂತೆ. ನನ್ನ ನೀನು ಗೆಲ್ಲಲಾರೆ ಜೈ, ತಿಳಿದು ತಿಳಿದು ಛಲವೇತಕ್ಕೆ ನಾವು ಕೆಡಿಸಿದ ಮೇಲೆ ಇಲ್ಲಿಂದ ಮುಖ ಎತ್ತುಕೊಂಡು ಹೇಗೆ ಓಡುವೆ? ನಮ್ಮಂತ ಗಂಡಸರಿಂದ ಸೋಲೋಕೆ ಸಾಧ್ಯವೇ ನಿನಗೆ ಏ ಕುನ್ನಿ?
ಅಯ್ಯೋ, ಇವನ ಹತ್ರ ಶೇಂಗಾ ಕೊಟ್ಟು ಎಲ್ಲೆಲ್ಲೋ ಬಂದ್ ತಗ್ಲಕಣಂಗಾಯ್ತಲ್ಲಪ್ಪ. ಸುಮ್ಕನ ಮೂರಾಕ ನನ್ ಗಂಡನ ಜೊತೆ ಹೇಳ್ಬಿಟ್ಟಿದ್ರು ಸುಮ್ನ ಆಗ್ಬಿಡ್ತಿದ್ದೆ. ಇವ್ನಿಗೆ ಕೂಗ್ದಾಗ್ಲಿ ಎಲ್ಲ ಹೇಳ್ಕೊಂಬೇಕಿತ್ತು. ಅದೇನೋ ದೊಡ್ಡ ಹೋದ್ನಾಗ ಹೇಳ್ಕೊಂಡ್ರೆ ಅದೇನಿಲ್ಲ ಪ್ರಯೋಜನ. ನನ್ಗೆ ಯಾಕಪ್ಪ ಈ ತರ ಆಗ್ಬಿಡ್ತು? ಏನಪ್ಪ ಮಾಡುದು? ಅಯ್ಯೋ ಅಯ್ಯೋ, ನಂಗಂತೂ ಒಂದು ಅರ್ಥನ ಆಗ್ತಿಲ್ವಲ್ಲಪ್ಪ. ಹೆಂಗಾರು ಮಾಡಿ ಇವನ್ ಕೈಯಿಂದ ತಪ್ಪಿಸ್ಕೊಳ್ಳಬೇಕೈತಿ.
ನೋಡ್ದೇನೆ, ಇಡೀ ಊರ್ ಹೆಂಗಸ್ರೆಲ್ಲ ನೋಡಿದ್ರು. ಏನನ್ಕಂಡ್ರೆ ಹೇಳು, ಏನನ್ಕಂಡ್ರೆ ಹೇಳು? ಇವ್ರೇನೋ ಕಳ್ಳ ವ್ಯವಹಾರ ನಡೆಸ್ತಾವ್ರ ಅಂತ ಅನ್ಕೊಂಡ್ರು. ನನ್ಗೂ ಅದಾ ಬೇಕಿತ್ತು ನೋಡು, ನಮ್ಮಿಬ್ರದ್ದು ಕಳ್ಳ ವ್ಯವಹಾರ ಅಂತನಾ ಬೇಕಿತ್ತು. ಸರಿಯಾಗ ತಗ್ಲಾಕೊಂಡಿದ್ಯಾ. <laughs> ಹೆಂಗೆ ಹೆಂಗ ನಾವು ನಿನ್ನನ್ ಮಾತ್ರ ಸರಿಯಾಗಿ ತಗ್ಲಾಕ್ತಾ ಬಿಡಕ್ಕಿಲ್ಲ ಕಣೆ. ಚಿನ್ನಗೂ ಮೋಸ ಮಾಡಿ ನನ್ಗೂ ಮೋಸ ಮಾಡಕ್ ನೋಡ್ತೀಯಲ್ಲ, ಹೆಂಗೆ ನಾವು?
ಓಹೋ, ನಮ್ ದ್ರೋಣ ಇಲ್ಲೇ ತೋರ್ಸ್ ಹೋಗ್ತಿದ್ದಾನೆ ಅಂದ್ರೆ ಇದೇ ಮನೆಯಾಗಿದ್ದಾನೆ, ಇದೇ ಮನೆಯಾಗಿದ್ದಾರೆ ಕಳ್ಳರು. ಅವರೆಲ್ಲ ಬರ್ಲಿ, ಹಿಂದೆ ಫಾಲೋ ಮಾಡ್ಕೊಂಡು ನಿಧಾನಕ್ಕೆ ಹಿಡಿಬೇಕು ಇವ್ರನ್ನ. ಇದೇ ಮನೆ ಒಳಗಡೆ ಇದ್ದಾರೆ, ಇವತ್ತು ಹಿಡ್ದೇ ಹಿಡಿಬೇಕು ಇವ್ರನ್ನ. ಓ, ಇವ್ರನ್ನ ಕಿಡ್ನಾಪ್ ಮಾಡಿ ಇಲ್ಲೂ ಕರ್ಕೊಂಬಂದು ಕೂರ್ಸಿದಾರೆ ಏನ? ಬರ್ಲಿ ಬರ್ಲಿ, ಎಲ್ಲ ಸೌಂಡ್ ಮಾಡ್ಬೇಡಿ, ಸುಮ್ನಿರಿ ಸುಮ್ನಿರಿ. ಅವ್ರು ಇಲ್ಲೇ ಇದ್ದಾರೆ, ಇದೇ ಮನೆಯಾಗಿದ್ದಾರೆ. ನಮ್ ದ್ರೋಣ ಇದೇ ಮನೆ ತೋರ್ಸ್ ಹೋಗಿದ್ದಾನೆ, ಇದೇ ಮನೆಯಾಗಿದ್ದಾರೆ. ಅವನು ಹೋಗ್ ಕಚ್ಬಿಡ್ತಾನೆ ಅನ್ಬಿಟ್ಟು ನಾವ್ ಈ ತರ ಟ್ರೈನಿಂಗ್ ಕೊಟ್ಟಿದ್ವಿ. ಅವ್ನ್ ಎಲ್ಲಿ ಇರ್ತಾನೆ ಸುತ್ತಮುತ್ತ ಹುಡುಕ್ಬಿಟ್ಟು ಹೋಗ್ತಾನೆ. ಈ ಕಡೆ ಫಸ್ಟ್ ಹೌಸ್ ಸೆಕೆಂಡ್ ಹೌಸ್ ಎರಡ್ ಹತ್ರನೂ ಹೋಗಿದ್ದಾನೆ. ನೀವಿಬ್ರು ಆ ಕಡೆ ಹೋಗಿ, ನಾವಿಬ್ರು ಈ ಕಡೆ ಹೋಗ್ತೀವಿ. ಯಾರಕ್ ಸಿಗ್ತಾರ ನೋಡೋಣ, ಸರಿನಾ? ಅಯ್ಯೋ ಸಾರ್, ಈ ಮನೆ ಒಳಗ ಇದು ಇದ್ರಲ್ಲಿ ಯಾವ್ದ್ರಲ್ಲಪ್ಪ, ಏನು ಅಂತೀವಲ್ಲ, ಈ ಕಡೆ ಹೊಸಪೇಟೆ ರೂಟ್ ಆಗಿ ಈ ಕಡೆ ಸೈಡ್ ಇರೋದು ಸರ್ ಇದು ಓಣಿ ಅಕ್ಕ ಮನೆ. ನಾವು ಇಲ್ಲಿಗ ಎಣ್ಣೆ ಕುಡಿಯಕ್ ಬರ್ತಿದ್ವಿ, ಇಲ್ಲಿ ಎಳ್ಕೊಂಡ್ ಬಂದವ್ರು ಏನೋ ಇವ್ರು. ಅಯ್ಯೋ ಬಿಡೋದ್ ಬೇಡ ಸರ್, ಸರಿ ಸರಿಯಾಗ ಹೊಡೆದು ಎಳ್ಕೊಂಡ್ ಹೋಗ್ಬೇಕು. ನಮ್ಮ ಅತ್ತಿಗೆ ಯಾಕೆ ಹಿಂಗ್ ಬಂದ್ರು, ಯಾಕೆ ಹಿಂಗ್ ಬಿಟ್ರು ಎಲ್ಲ ಗೊತ್ತಾಗ್ಬೇಕು ನಮ್ಗ. ಹೌದ್ರಿ, ಇದೇ ಮನೆ ಒಳಗಿದ್ದಾರೆ ಅವ್ರು, ಒಳಗಡೆ ಇರೋಂಗಿದ್ದಾರೆ ರೂಮಲ್ಲಿ ಎಲ್ಲೋ. ನಾವು ನಿಧಾನಕ್ಕೆ ಕ್ಯಾಚ್ ಮಾಡ್ಬೇಕು ಅವ್ರನ್ನ, ಇಲ್ಲ ಅಂದ್ರೆ ತಪ್ಪಿಸ್ಕೊಂಡ್ಬಿಡ್ತಾರೆ. ಹೇಗಾದ್ರೂ ಮಾಡಿ ಹಿಡಿಲೇಬೇಕು ಅವ್ರನ್ನ. ಬೇಗ ಬೇಗ ಬನ್ನಿ. ಮೇಡಮ್ ಇಲ್ಲಿ ಬರ್ಲಿಲ್ಲೇನು? ಅವ್ರು ಹೆಣ್ಣುಡ್ಗಿ ಆಗಿತ್ಕೊಂಡು ಓಡಕ್ ಸ್ವಲ್ಪ ಕಷ್ಟನೇ ಇದೆ ಬಿಡಿ, ಯಾಕೋ ಓಡ್ ಬರ್ಲಿಲ್ಲ ಅವ್ರು.
ಅಯ್ಯೋ ಸಿಕ್ಕುರೇನ್ರಿ ಸಿಕ್ಕುರೇನ್ರಿ, ಯಾಕ್ರಿ ಎಲ್ಲಾರು ಗುಂಪ್ ಕಟ್ಕೊಂಡ್ ನಿಂತ್ಕೊಂಡ್ ಮಾತಾಡ್ತಿದ್ರ? ಆ ನಾಯಿ ಅಲ್ರಿ? ಯಪ್ಪ, ಓಡ್ ಬರೋದ್ರೊಳಗಂತೂ ಸುಸ್ತಿ ಆಗ್ಬಿಡ್ತು ಕಣ್ರಿ. ಸಿಕ್ಕುದ್ರಾ ಸಿಕ್ಕುದ್ರಾ? ಎಲ್ಲಿದ್ದಾರೆ? ಅಯ್ಯೋ, ಇನ್ವೆಸ್ಟಿಗೇಷನ್ ಸರ್ ಎಲ್ಲಿದ್ದಾರೆ ಎಲ್ಲಿದ್ದಾರೆ? ಡಾಗ್ ಬಾಯ್.
ಮೇಡಮ್, ಸೌಂಡ್ ಮಾಡಕ್ ಹೋಗ್ಬೇಡಿ, ಇದೇ ಮನೇಲಿ ಇದ್ದಾರೆ, ಇದೇ ಮನೇಲಿ ಒಳಗಡೆ ಇದ್ದಾರೆ. ನಮ್ ದ್ರೋಣ ಇವ್ ಎರಡ್ ಮನೆ ತೋರ್ಸ್ ಹೋಗಿದ್ದಾನೆ. ಅವನು ಹೋದ್ರೆ ಒಳಗಡೆ ಕಚ್ಬಿಡ್ತಾನೆ ಅನ್ಬಿಟ್ಟು ನಾವು ಈ ತರ ಟ್ರೈನಿಂಗ್ ಕೊಟ್ಟಿದೀವಿ. ಅವನು ತೋರ್ಸ್ಬಿಟ್ಟು ಹೋಗ್ಬಿಡ್ತಾನೆ. ಇದೇ ಮನೆ ಆಗಿದ್ದಾರೆ ಅಂತೇಳಿ ನಂಗೆ ಕನ್ಫರ್ಮ್ ಆಗಿ ಅನಿಸ್ತಿದೆ ಮೇಡಮ್. ಅವನಿಲ್ಲ ಅಂದಿದ್ರೆ ಈ ಮನೆ ಬಿಟ್ಟು ಹೋಗ್ತಿದ್ದಿಲ್ಲ. ಎರಡ್ ಮನೆ ತೋರ್ಸಿ ಹೋಗಿದ್ದಾನೆ. ಒಂದ್ ಸ್ವಲ್ಪ ಹೊತ್ತು ಒಂದ್ ಅರ್ಧ ನಿಮಿಷ ಕೂತಿದ್ದು ಹೋಗಿದ್ದಾನೆ. ಹಂಗಾದ್ರೆ ಇದೇ ಮನೇಲಿ ಇದ್ದಾರೆ ಮೇಡಮ್. ಹೇಗಾದ್ರೂ ಮಾಡಿ ಹಿಡ್ಕೊಬೇಕು ಮೇಡಮ್ ಅವ್ರನ್ನ.
ಹೌದಾ, ಇದು ಹೊಸಪೇಟೆ ಹತ್ರ ಅಲ್ವೇನ್ರಿ ಇರೋದಿದು? ಇಲ್ಲಿ ಡ್ರಿಂಕ್ಸ್ ಮಾಡಕ್ ಬರ್ತಿದ್ರು ಹುಡುಗರು ಅಂದ್ಬಿಟ್ಟು ದಿನ ಹೊಡ್ಸ್ಕೊಂತಿದ್ರು ಬಡ್ಸ್ಕೊಂತಿದ್ರು. ಇಲ್ಲಿ ಬಂದವ್ರೇನೋ ಇವ್ರು? ಓ, ಹಾಗಾದ್ರೆ ಇದನ್ನೇ ಸ್ಪಾಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕಿಡ್ನಾಪ್ ಮಾಡ್ತವ್ರನ್ನೆಲ್ಲ ಇದ್ ಮಾಡಕ್ಕೆ. ಬಿಡೋದ್ ಬೇಡ ಕಣ್ರಿ, ಇವತ್ತು ಎರಡರಲ್ಲಿ ಒಂದ್ ತೀರ್ಮಾನ ಆಗ್ಬೇಕು. ಪೊಲೀಸ್ ಅಂದ್ರೆ ಏನು ಅಂತೇಳಿ ನಾನು ತೋರ್ಸ್ಬೇಕು ಇವ್ರಿಗೆ. ನಡೀರಿ ನಡೀರಿ, ಸರಿಯಾಗಿ ಬರ್ಸೋಣ.
ಹೌದು ಮೇಡಮ್ ಅವರೇ, ಇದನ್ನ ಕುಡಿಯಕಂತ ನಾವು ಬತ್ತಿದ್ದು. ಅವಾಗ ಯಾವಾಗ ನಮಗ್ ಬುದ್ಧಿ ಕಂಡ್ಕಂತು, ಯಾವಾಗ ಪೊಲೀಸರು ಒಂದ್ ಕಿತ ಹೊಡೆದಿದ್ರು ಅವಾಗ ನಾವು ಬಿಟ್ಬಿಟ್ಟಿದ್ದು. ಇವಾಗ ಇದನ್ನ ಇವನಿ ರಾಜ್ಕುಮಾರಪ್ಪ ಬಂದಾನಂದ್ರ ಜೊತೆಗೆ ಯಾರೋ ಇದ್ರಂತ ಕಾರಕ ಯಾರು ಅಂತ ತಿಳ್ಕೊಳ್ಳಬೇಕಾಗೈತಿ, ಏನು ಎತ್ತ ಅಂತೇಳಿ. ಅದಕ್ಕೆ ಮೇಡಮ್ ಫಸ್ಟ್ ತೀರ್ಮಾನ ತಗೊಳ್ಳೋಣ ಅಂತೇಳಿ ನೋಡ್ತಾ ಇದ್ವಿ. ಹೋಗೋಣ ಮೇಡಮ್ ಒಳಕ್ಕೆ. ಆ ಕಡೆ ಮನೆ ನೀವ್ ಹೋಗಿ, ಈ ಕಡೆ ಮನೆ ನಾವ್ ಹೋಗ್ತೀವಿ.
ನಡೀರಿ, ಇಂತ ನನ್ ಮಕ್ಳನ್ನೆಲ್ಲ ಬಿಡಬಾರ್ದು. ಹೆಣ್ಮಕ್ಳನ್ನ ಎಳ್ಕೊಂಬರೋದಂದ್ರೆ ಏನ್ ತಿಳ್ಕೊಂಡ್ಬಿಟ್ಟವ್ರೆ? ಅವ್ರ ಇಷ್ಟ ಬಂದ ಆಟದ ಕೊಯ್ಗೊಮ್ಮೆ ಅನ್ಕೊಂಡ್ಬಿಟ್ಟವ್ರ? ನಡೀರಿ, ಬಿಡೋದ್ ಬೇಡ, ಇವತ್ತೆರಡರಲ್ಲಿ ಒಂದ್ ತೀರ್ಮಾನ ಆಗ್ಲಿ. ನಡೀರಿ, ಸರಿಯಾಗಿ ಇದೆ ಕರ್ಕೊಂಬರೋಣ ನಡೀರಿ. ಪಾಪ ಹೆಣ್ಮಕ್ಳು ಅಂದ್ರೆ ಏನು, ಅವ್ರ ಕಷ್ಟ ಮಾಡಿರ್ಲಿ ತಪ್ಪು ಮಾಡಿರ್ಲಿ ಮಾಡಿರ್ಲಿ ಇರ್ಲಿ, ಕಾನೂನು ಐತಿ, ಅದ್ರ ಪ್ರಕಾರ ಹೋಗ್ಬೇಕು. ಅದನ್ ಬಿಟ್ಟು ಇವ್ರು ಕರ್ಕೊಂಬಂದು ಈ ತರ ಹೆಣ್ಮಕ್ಳನ್ನ ಕೆಡ್ಸೋದು ಮಾಡೋದು ಇಂಥದ್ ಮತ್ತೊಂದ್ ಮಾಡೋರು ಅಂದ್ರೆ ಪಾಪ ಅವ್ರೇ ತಪ್ಪ ಅಂದಿರು, ಮತ್ತೆ ಕಟ್ಕೊಂಡ್ ಗಂಡಿರು ಎಷ್ಟ್ ನೋವು ತಿಂತಾರೆ ಅಂತ ಅವ್ರಿಗೇನ್ ಗೊತ್ತಿರುತ್ತೆ. ನಡೀರಿ, ಬಿಡೋದ್ ಬೇಡ, ನಡೀರಿ ಇವತ್ತು. ಬನ್ನಿ ಮನೋಹರ, ನೀವು ನಿಮ್ಗೂ ಹೇಳ್ತಿದ್ರಲ್ಲ ಪೊಲೀಸ್ ಟ್ರೈನಿಂಗ್ ಬೇಕು ಮೇಡಮ್, ನಿಮ್ಮ ಹತ್ರನೇ ಹೇಳ್ಕೊಟ್ಬಿಡಿ ಅಂತ ಹೇಳಿ. ಅದಕ್ಕೆ ನಾನು ಹೋಗ್ತಿದ್ದೀನಿ ಅವ್ರನ್ನ ಕ್ಯಾಚ್ ಮಾಡಕ, ನೀವು ಬನ್ನಿ, ನೀವಿದ್ರೆ ಸ್ವಲ್ಪ ಧೈರ್ಯ ಬರುತ್ತೆ ನಮ್ಗೂ. ಬನ್ನಿ.
ಸರಿ ಮೇಡಮ್ ಆಯ್ತು, ನಾವಿಬ್ರು ಈ ಕಡೆ ಮನ್ಯಾಗ ಹೋಗೋಣ, ಅವರಿಬ್ರು ಆ ಕಡೆ ಮನ್ಯಾಗ ಹೋಗ್ತಾರೆ. ಎಲ್ಲಿದ್ರು ಬಿಡೋದ್ ಬೇಡ, ಎಳ್ಕೊಂಡ್ ಬರೋಣ ಬನ್ನಿ ಬನ್ನಿ. ಅವನನ್ ಮಾತ್ರ ಸುಮ್ನೆ ಬಿಡೋದ್ ಬೇಡ. ಹೆಣ್ಮಕ್ಳು ಎಳ್ಕೊಂಬರೋದಂದ್ರೆ ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, ತೋರ್ಸೋಣ ಬನ್ನಿ. ಇವತ್ ಮಾತ್ರ ಅವನು ಸುಮ್ನೆ ಬಿಡೋದಲ್ಲಿ ಬೇಡ ಕಾರಣ ರಾಜ್ಕುಮಾರಪ್ಪನ. ಏನು ಮಾತಾಡ, ತೊಟು ಪಿಟಿಕ್ ಅನ್ಬೇಡ. ನಡಿ ಒಳಕ್ ಹೋಗಿ ಸರಿಯಾಗಿ ಬಿಡಿಯೋಣಂತೆ ನಡಿ, ಬಿಡೋದ್ ಬೇಡ ಇವ್ರನ್ನ. ಆಡಿದ್ದ ಆಟ ಆಗ್ಬಿಟ್ಟೈತಿ ಇವ್ರದ್ದು ನಡಿ. ಹೌದು ಕಳ್ಳ ಚೂರಿ ಚಿಕ್ಕ, ಅವನೇನಾರು ತಗ್ಲಕಣವನಂತ ಗೊತ್ತಾಗ್ಬೇಕು. ಚಪ್ಪಲ್ ರೀ ಮಾಡ್ಕೊಡಿಯೋದು. ನಾವಿಲ್ಲಿ ಎಣ್ಣೆ ಕುಡಿಯಕಂತ ಮಾಡ್ಕೊಂಡಿರೋದ, ಇವ್ರು ಇಷ್ಟು ಬಂದಂಗ ಇವ್ರು ಹುಡುಗರ್ ಕರ್ಕೊಂಬಂದ್ ಸೋಕಿ ಮಾಡಕ್ ಮಾಡ್ಕೊಂಡಾರೇನ? ಬಿಡೋದ್ ಬೇಡ ಬಲ, ಸರಿಯಾಗ ಚಪ್ಪಲಲ್ಲಿ ಮಾಡ್ಕೊಡಿಯೋಣ ಬಾ. ನಮ್ಮ ಅಣ್ಣ ಆಗ್ಲೇ ಒಳಕ್ ಹೊಂಟೋಗ್ಬಿಟ್ಟ. ಅಯ್ಯೋ, ಅವ್ನಿಗೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟದ. ಮೊದ್ಲು ನಾನು ಹೋಗ್ತೀನಿ ಒಳಕ. ಮೇಡಮ್ ಹುಷಾರು.
ಏ ಹೋಗ್ರಿ ಸುಮ್ಕೆ, ಒಳಗಿರೋರ್ ಕೇಳಿಸ್ಕೊಂಡ್ರೆ ಆಮೇಲೆ ತುಂಬಾ ಪ್ರಾಬ್ಲಮ್ ಆಗ್ಬಿಡುತ್ತೆ, ಹೋಗ್ರಿ. ನಡೀರಿ ಮನೆಯವರೇ, ನಾವು ಒಳಗೆ ಹೋಗಿ ಹುಡ್ಕೋಣ ನಡೀರಿ. ಎಲ್ಲಿ ಸಿಗಾಕೊಂತಾರ ಎಲ್ಲ ಬಡ್ದಿಕ್ಕಣ ನಡೀರಿ. ಎರಡು ಮನೆ ಒಂದೇ ಅನ್ಸುತ್ತೆ, ತುಂಬಾ ದೊಡ್ಡದಿದೆ ನಡೀರಿ. ಎಲ್ಲಿ ಕೂಡಾಕಿದಾರೆ ಎಲ್ಲಿ ಬಿಟ್ಟಿದ್ದಾರೆ ಗೊತ್ತಾಗುತ್ತೆ, ನಡೀರಿ ನಡೀರಿ ಹೋಗ. ಯಾರ್ಗಾರು ಗೊತ್ತಾದ್ರೆ ನಿಮ್ಮನ್ ಬಿಡ್ತಾರಾ? ಬರ್ತಾರೆ ರೀ. ನನ್ ಗಂಡ ಬಂದ ಬರ್ತಾನ. ಈಗ ಲಕ್ಷ್ಮಿ ಕರ್ಸ ಕರ್ಸಿರ್ತಾಳ, ನನ್ ಗಂಡ ಮಾತ್ರ ನಿಮ್ಮನ್ ಸುಮ್ನೆ ಬಿಡಾಕಿಲ್ಲ. ಇರೋದೆಲ್ಲ ಹೇಳ್ಬಿಡ್ತೀನಿ. ಶೇಂಗಾ ಕೊಟ್ಟಕ್ಕೆ ತರ ಮಾಡಿದ್ರು ಬಿಟ್ರು ಅಂತ ಹೇಳಿ ಬೇಕಾದ್ರೆ ನಾನು ಬೈಸ್ಕೊಂಡ್ರು ಚಿಂತಿಲ್ಲ, ಹೊಡ್ಸ್ಕೊಂಡ್ರು ಚಿಂತಿಲ್ಲ. ಇನ್ನೊಂದ್ ಕಿತ ಹಿಂಗ್ ಕತ್ ಕೊಟ್ಟಿ ಯಾರ ಹತ್ರನು ಗಂಡ್ ಮಕ್ಳ ಹತ್ರ ತಗ್ಲಾಕೊಂಬಾರ್ದು. ಹೆಂಗಸ್ ಹತ್ರ ಬೇಕಾದ್ರೆ ಸುಮ್ನೆ ಆಗ್ಬಿಡ್ಬೋದು, ಆದ್ರೆ ಗಂಡ್ ಮಕ್ಳ ಹತ್ರ ಮಾತ್ರ ತಗ್ಲಾಕೊಂಬಾರ್ದು. ಥು, ಜಮಾನ್ ಗಿಟ್ಟವು ನೀವೆಲ್ಲ.
ಇದೊಂಥರ ಮನೆ ಚಕ್ರವ್ಯೂಹ ಇದ್ದಂಗೈತಿ. ಇಲ್ಲಿ ಒಳಕ ಬರಕ ಯಾರ ಕೈಯಿಂದಲೂ ಆಗಕ್ಕಿಲ್ಲ. ನಾವು ಅದು ಅಯ್ಯೋ ದೊಡ್ಡ ಮನೆ ಅನ್ಬಿಟ್ಟು ಮುಂದೆ ಇದ್ರು ನಾವ್ ಹಿಂದೂ ಕಲಂಗ ಒಂದ್ ರೂಮ್ ತಂದು ಕೊಡಕಿರೋದ್ ನಿನ್ನ. ಅದ್ ಹೆಂಗೆ ಕಂಡಿಡ್ಬಿಡ್ತಾರೆ. ಇವತ್ತು ನೀನು ಅಪ್ಪಚ್ಚಿನ ನಮ್ ಕೈಯಾಗ, ಅದ್ ಹೆಂಗ್ ಹೊರಕ್ ಹೋಗ್ತೀಯ ನಾವು ನೋಡ್ತೀವಿ. ಆದ್ರೂ ಜಯಮ್ಮ, ನಿನ್ನ ವಯಸ್ಸು, ನಿನ್ ಬ್ಯೂಟಿ 65, 55, 50 ವರ್ಷ, 40, 45 ವರ್ಷ ಅಂತ ನಂಬೋದೇ ಇಲ್ಲ ನೋಡು ಯಾರು. ಇವಾಗ ಒಳ್ಳೆ 15, 15 ವರ್ಷ, 15 ವರ್ಷ ಒಳ್ಳೆ ರಂಬೆ ರಂಬೆ ಇದ್ದಂಗಿದೆ ನೀನು. ಏ ನೋಡ್ ಮಮ್ಮ, ಇಬ್ರು ಒಟ್ಟಿಗ ಇವಳನ್ನ ಇಷ್ಟಪಟ್ಟಿವಿ. ಇವತ್ ಹೆಂಗಾದ್ರೂ ಮಾಡಿ ಇವಳನ್ನ ಅನ್ಭವಿಸ್ಬಿಟ್ಟು ಬಿಟ್ಬಿಡ್ಬೇಕು ಹೊರಕ. ಇವಳು ಏಟು ಮಾತ್ರ ಅವಳೆ, ಇವಳನ್ನ ಮಾತ್ರ ಸುಮ್ನೆ ಬಿಡ್ಬಾರ್ದು. ಅವಳೆ ರತಿ ರತಿ ಮನ್ಮತೆ ಇದ್ದಂಗ ಅವಳೆ. ಹೌದ್ಲೇ ಮಾಮ, ನಿನ್ನ ಎಂಟ್ರು ಮಕ್ಳಿಗಿಂತನೂ ಒಳಗೆ ಗೊಂಬಿದ್ದಂಗ ಅವಳಲ್ಲ, ಅದಕ್ಕೆ ಇವಳನ್ನ ನೀನ್ ಇಷ್ಟಪಟ್ಟಿರೋದು. ನಿನ್ನ ಎಂಟ್ರು ಅಷ್ಟ್ ಚೆನ್ನಾಗ್ ಇಲ್ಲ ಹಂಗ ಹಿಂಗ ಅಂತೇಳಿ ಇವಳನ್ನ ಬಿಟ್ಟಾಕೊಂಡ್ಬಿಟ್ಟೆ ಅಲ್ಲ. ಜಯಮ್ಮ ಆದ್ರೂ ಚೆನ್ನಾಗ್ ಕಾಣಿಸ್ತಾಳ ತಗೋ. ಅದ್ರಾಗೂ ಲಂಗ ಕುಪ್ಸ ಹಾಕೊಂಬಂದಾಗಂತೂ ರತಿ ರತಿ. ಹೌದು ಕಣ್ಲೆ, ರತಿ ಮನ್ಮಥ ತರನೇ ಅವಳೆ. ನೋಡಕ್ ಯಾವ್ದ್ರ ಕಮ್ಮಿ ಅವಳು ಹೇಳು? ಮ್ಯಾಲಿಂದ ಅಡಿಯಿಂದ ಮುಡಿವರೆಗೂ ರತಿ ರತಿ ಇದ್ದಂಗ ಇವಳು. ಒಳ್ಳೆ ಚಲೋ ತಂಗಿದಳ.
ನೀವು ಉದ್ದಾರ ಆಗಕ್ಕಿಲ್ಲ ಕಣೋ, ಉದ್ದಾರ ಆಗಕ್ಕಿಲ್ಲ ರಾಜ್ಕುಮಾರಪ್ಪ. ನಿನ್ಗೂ ಎಂಟ್ರು ಮಕ್ಳವ, ನನ್ಗೂ ಎಂಟ್ರು ಗಂಡ ಮಕ್ಳವ. ಈ ತರ ಮಾಡ್ಬೋದಾ ನೀನು? ಥು, ನಾಚಿಕೆಲ್ದೋನೆ. ಏನೋ ಏನಕ್ಕೂ ಕರಿತಾವನಂತ ನಾನು ಶೇಂಗದಲ್ಲಿ ಸಿಗಾಕೊಂಡ್ಬಿಡ್ತೀನಿ ಅಂದ್ಬಿಟ್ಟು ನಿನ್ ಜೊತೆಗೆ ಬಂದಲ್ಲ, ನಾನು ಚಪ್ಪಲ್ ತಕೊಂಡ್ ನಾನು ಹೊಡ್ಕೊಬೇಕು. ಏಟ್ ಮಟ್ಟಕ್ಕೆ ತಂದು ನಿಲ್ಸ್ಬಿಟ್ಟಿದ್ದೀನಿ ನನ್ನ ಪರಿಸ್ಥಿತಿ. ನೀನು ಉದ್ದಾರ ಆಗಲ್ಲ ಕಣ, ಯಾವ ಉದ್ದಾರ ಆಗಕ್ಕಿಲ್ಲ.
ಅಲ್ಲ ಕಣೆ ಜೈ, ಯಾವ ಗಂಡಸರು ತಾನ ಉದ್ಧಾರ ಆಗ್ತಾರ? ನಿನ್ನಂತ ಹೆಣ್ಮಕ್ಳು ಬರ್ಬೇಕು ಉದ್ಧಾರ ಆಗ್ಬೇಕಂದ್ರ. ಬಾ, ನಾನು ಮಾತ್ರ ನಿನ್ ಸುಮ್ನೆ ಬಿಡಕ್ಕಿಲ್ಲ. ನಿನ್ನೇನ್ ಮಾಡ್ತೀನಿ ನೋಡ್ತೀರಿ ಇವತ್ತು. ಹ್ಮ್ ಹ್ಮ್ ಹ್ಞೂ ಕಣೆ, ಇಂತ ಕುಬ್ಬಿದ್ದಣ್ಣ ಬೇಕು ಅನ್ಬಿಟ್ಟು ತಾನೆ. ಆದ್ರೂ ಜಯಮ್ಮಂಗ ವಯಸ್ಸಾಗೈತೆ, 45 50 ಹತ್ರ ಅಂತ ಕಾಣಿಸೋದೇ ಇಲ್ಲ ನೋಡು. ಗೊಂಬೆ ಗೊಂಬೆ ಇದ್ದಂಗಳಲ್ಲ ಇನ್ನ. ಅದಕ್ಕೆ ನಾನು ಇವಳನ್ ಬೀಟ್ ಹಾಕ್ತಿ. ಆದ್ರೆ ಏನ್ ಮಾಡ್ಲಿ, ರೊಕ್ಕ ಪಕ್ಕ ಕೊಡ್ದಂಗ ಎಲ್ಲ ಗಂಡಂಗ ಇಟ್ಕೊಂಡ್ಬಿಟ್ಟು ನನ್ನ ಬಿಟ್ಬಿಟ್ಲು. ಇಲ್ಲ ಅಂದ್ರೆ ಇವಳನ್ನ ಸುಮ್ಕ ಬಿಡ್ತಿದ್ದು.
ಅಯ್ಯೋ ಭಗವಂತ, ಹುಲ್ಗೆಮ್ಮ ದೇವಿ ನೀವೇ ಕಾಪಾಡ್ರಮ್ಮ. ಅಯ್ಯೋ ಕೊಟ್ನಳ್ಳಿ ತಾಯಮ್ಮ, ಹುಲ್ಗೆಮ್ಮ ದೇವಿ, ಸೌದತ್ತಿ ಎಲ್ಲಮ್ಮ, ನೀವೇ ಕಾಪಾಡಿ ಕಾಪಾಡಿ. ನಾನ್ ಮಾಡ್ರ ತಪ್ಪೈತಿ, ನಾ ಇನ್ನೊಂದ್ಕಿತ ಇಂಥ ಕೆಲಸ ಮಾಡಕ್ಕಿಲ್ಲ. ಶೇಂಗಾ ಕದ್ರೆ ರೊಕ್ಕ ಇಲ್ಲ ಅನ್ನುವ ಜಯ ಇವಾಗ ಯಾರಪ್ಪ ಬೆಂಕಿ ತಂದು ಕೊಟ್ಬಿಡ್ತೀನಿ. ಏನೇನ್ ತಪ್ಪು ಮಾಡಿನಿ ಎಲ್ಲ ಒಪ್ಕೊಂಡ್ಬಿಡ್ತೀನಿ. ಇವ ಏನ್ ಜೊತೆ ಮಾತ್ರ ಬೇಡಪ್ಪ, ಇವ್ರು ಇಬ್ರು ಒಳ್ಳೆ ಕಟುಕ್ರು ಇದ್ದಂಗ ಅವ್ರು. ದೇವ್ರೆ ದೇವ್ರೆ ನೀನೇ ಕಾಪಾಡಪ್ಪ.
ಯಾಕ್ ಜಯಮ್ಮ ದೇವ್ರ ಕೇಳ್ಕಂತಿ ಇಂಥ ಟೈಮಾಗ? ದೇವ್ರ ಕೇಳ್ಕೊಂಬಾರ್ದು ನೀನು. ಕೇಳ್ಕ ಕೇಳ್ಕ, ಒಂದು ಇನ್ನೊಂದ್ ಮತ್ತೊಂದು ಹುಡುಗರಾಗ್ಲಿ ಅಂತೇಳಿ, ಸರಿಯಾ? ಕೇಳ್ಕ ಕೇಳ್ಕ.
ಇಬ್ರು ಗಂಡರಿಂದ ಒಂದ ಮಗು ಆಲಿ ಅಂತ ಹೇಳಿ, ಲವರ್ಸ್ ಇಂದ, ಗಂಡರಿಂದಲ್ಲ, ಒಂದ್ ಮಗು ಆಲಿ ಅಂತ ಕೇಳ್ಕ ದೇವ್ರ ಹತ್ರ. ಅದನ್ ಬಿಟ್ಟು ನಾನ್ ಬಿಟ್ಬಿಡ್ಲಿ ಬಿಡ್ಲಿ ಹಂಗ ಹಿಂಗ ಅಂತ ಕೇಳ್ಬಾರ್ದು ಕಣೆ. ನಿನ್ ಯಾವತ್ತಿದ್ರು ನನ್ನವಳು, ನಾವಿಬ್ರು ಯಾವತ್ತಿದ್ರು ನಿನ್ನೋನು ನಿನ್ನೋರು. ನೋಡು ಎಷ್ಟ್ ಚಲೋ ಇದೀವಿ ಇಬ್ರು, ನೋಡಕ ಅತಿ ಮನ್ಮಥರ ತರ ಇದೀವಿ, ಮನ್ಮಥ ಮನ್ಮಥರು ನಾವು.
ಯಾಕಪ್ಪ ಹುಡ್ಕಿ ಹುಡ್ಕಿ ನನ್ಗ ಕೊಟ್ಟಿ ಇಂತ ಸ್ಥಿತಿಯಾ? ಹಾ, ರತಿ ಮನ್ಮತ್ರ ಅಂತ ಇವ್ರ ಮುಸುಡಿಗಷ್ಟ ಹಾಕ ಯಾವ ಮನ್ಮತ್ರ ಆದ್ರೆ ನಂಗೇನು? ಹಾ, ಮಾಡ್ರ ತಪ್ಪ ನಾ ಸಹಿಸ್ಕೊಳಕ್ ಆಗೋಲ್ತು ಅನ್ಬಿಟ್ಟು ನಾನು ಇಷ್ಟ ಮಾಡ್ಕ ನಾನು ಅವತ್ತೆಲ್ಲ ಪೂಜಾರಿ ಕೈ ತಗ್ಲಕಂಡೆ. ಅದಾದ್ಮ್ಯಾಗ ಇವನು ತಲೆ ಮ್ಯಾಗ ಕೊಡ್ದೆ ಇವ್ನ್ ಸತ್ತ ಅಂತಂದ್ರು. ಅದ್ರ ಮತ್ತೆ ಬಂದಾನ ಇವಯ್ಯ ನೋಡ್ರ ಇವನು ಕರ್ಕೊಂಬಂದಾನ, ನಾನ್ ನಿನ್ ಬಿಡಕಿಲ್ಲ ಅಂತೇಳಿ ಹಿಂದಿನ ಕೈ ಬೇರೆ ಕಾಯಿಸ್ತೀನಿ ಹಂಗ ಹಿಂಗ ಅಂತ ಕಿಟ್ ಕಿಟ್ ಮಾತಾಡ್ತಾರೆ. ಏನಪ್ಪ ಮಾಡೋದು, ಒಂದು ಅರ್ಥನ ಆಗ್ತಿಲ್ವಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಜಯಮ್ಮನ್ ಕರ್ಕೊಂಡ್ ಬಂದಿವಿ. ಇವತ್ ಮಾತ್ರ ಅವಳನ್ನ ಸುಮ್ನೆ ಬಿಡಕ್ಕಿಲ್ಲ. ಅವಳು ನನ್ನವಳಾಗ್ಬೇಕು, ನಮ್ಮಿಬ್ರಿಗೂ ಸುತ್ತವಳು. ನಾನ್ ಮಾತ್ರ ಅವಳನ್ನ ಸುಮ್ನೆ ಬಿಡಕ್ಕಿಲ್ಲ. ಅವಳು ನಮ್ಮವಳು ನಮ್ಮವಳು ನಮ್ಮವಳು, ಆಕಿ ನಮ್ಮೋಳೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.